Hi hello ನಮಸ್ತೆ friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಪುಣ್ಯಕ್ಷೇತ್ರ ಹಿಸ್ಟಾರಿಕಲ್ ಟೆಂಪಲ್ನ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದನ್ನು ಮೊದಲೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಬಟ್ ಗೊತ್ತಿಲ್ಲ ನನ್ನ ವೀಡಿಯೋಸಲ್ಲಿ ಮಿಸ್ ಆಗಿತ್ತು. ಸೊ ಇವಾಗ ಸಿಕ್ತು, ಸೊ ಅದಕ್ಕೆ ಅಪ್ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನಕ್ಕೆ ಉಪಯೋಗ ಆಗತ್ತೆ ಅನ್ನೋ ರೀಸನ್ಗೂ ಸಹ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾವುದಪ್ಪ ಅದು ಅನ್ನೋದಾದರೆ, ಧರ್ಮಸ್ಥಳಗೆ ನಾವು ಎಷ್ಟೊಂದು ಜನ ಹೋಗ್ತಾನೆ ಇರ್ತೀವಿ, ಪ್ರತಿ ವರ್ಷ ಹೋಗ್ತಾ ಇರ್ತೀವಿ, ಇಲ್ಲ ವರ್ಷದಲ್ಲಿ ಟ್ವೈಸ್ ಥ್ರೈಸ್ ಎಲ್ಲ ಹೋಗೋರು ಇದ್ದಾರೆ. ಆ್ಯಂಡ್ ಧರ್ಮಸ್ಥಳಕ್ಕೆ ಹೋಗಿದ್ದೀವಿ ಅನ್ನೋದಾದರೆ ನಾವು ಬರೀ ಧರ್ಮಸ್ಥಳಕ್ಕೆ ಹೋಗಿ ರಿಟರ್ನ್ ಬರೋದಿಲ್ಲ, ಅಕ್ಕಪಕ್ಕ ಇರೋ ದೇವಸ್ಥಾನಗಳಿಗೆಲ್ಲ ನಾವು ಹೋಗಿ ಬರ್ತೀವಿ. ಸೊ ಇದು ಒಂದು ಕ್ಷೇತ್ರ ನೀವು ವಿಸಿಟ್ ಕೊಡ್ಬೋದು. ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಈ ಕ್ಷೇತ್ರದ ಬಗ್ಗೆ, ಸೊ ಅದಕ್ಕೆ ತಿಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು. ಧರ್ಮಸ್ಥಳಗೆ ಹೋದರೆ ನಾವು ಕುಕ್ಕೆಗೆ ಹೋಗೇ ಹೋಗ್ತೀವಿ. ಆ್ಯಂಡ್ ಕುಕ್ಕೆ ಹತ್ರ ಇರುವಂತಹ Sowthadka ಆ ದೇವಸ್ಥಾನಕ್ಕೂ ನಾವು ಹೋಗ್ತೀವಿ. ಸೊ ಇದು Sowthadka ಹತ್ರನೇ ಇರುವಂಥ ದೇವಸ್ಥಾನ. ವಿತಿನ್ ಟೆನ್ ಮಿನಿಟ್ಸಲ್ಲಿ ನಾವು ರೀಚ್ ಆಗ್ಬೋದು ಈ ದೇವಸ್ಥಾನಕ್ಕೆ. ಸೊ ಇದು ಬಂದ್ಬಿಟ್ಟು ವೈದ್ಯನಾಥೇಶ್ವರ ವಿಷ್ಣು ದೇವಾಲಯ. ಸೊ ಈ ದೇವಸ್ಥಾನಕ್ಕೆ ನಾವು ಯಾಕೆ ವಿಸಿಟ್ ಕೊಡಬೇಕು ಅನ್ನೋದಾದರೆ, ಹೆಸರಲ್ಲೇ ಇದೆ ವೈದ್ಯನಾಥೇಶ್ವರ. ವೈದ್ಯ ಅಂದ್ರೇ ಡಾಕ್ಟರ್, ಧನ್ವಂತ್ರಿ ಕ್ಷೇತ್ರ ಅಂತಲೂ ಕರೀತಾರೆ ಈ ಕ್ಷೇತ್ರನ. ಸೊ ನಮ್ಗೆ ಯಾವುದೇ ಕಾಯಿಲೆ ಇದ್ದರೂ ಸಹ ಈ ಕ್ಷೇತ್ರಕ್ಕೆ ನಾವು ಒಮ್ಮೆ ವಿಸಿಟ್ ಕೊಡೋದ್ರಿಂದ ನಮ್ಮ ಕಾಯಿಲೆ ಎಲ್ಲನೂ ವಾಸಿ ಆಗತ್ತೆ ಅನ್ನೋದು ಹಿ ರೂಢಿ ಇದೆ ಈ ದೇವಸ್ಥಾನಕ್ಕೆ. ಸೊ ಅದಕ್ಕೆ ಎಷ್ಟೊಂದು ಜನ ಈ ದೇವಸ್ಥಾನಕ್ಕೆ ಗೊತ್ತಿರೋರು ಬರ್ತಾನೆ ಇರ್ತಾರೆ, ಹರಕೆ ಕಟ್ಕೋತಾರೆ. ಈ ದೇವಸ್ಥಾನದಲ್ಲಿ ಡಿಸೆಂಬರ್ ಮಂತ್ ಮಂತಲ್ಲಿ ಜೋರಾಗಿ ಜಾತ್ರೆ ಎಲ್ಲ ನಡೆಯುತ್ತಂತೆ. ಇಲ್ಲಿ ಜಸ್ಟ್ ಮನುಷ್ಯರಿಗಂತಲೇ ಅಲ್ಲ, ಪ್ರಾಣಿಗಳಿಗೂ ಸಹ ಏನೇ ಅನಾರೋಗ್ಯ ಸಮಸ್ಯೆ ಇದ್ರೂ ಈ ದೇವಾಲಯಕ್ಕೆ ಒಮ್ಮೆ ವಿಸಿಟ್ ಕೊಟ್ಟರೆ ಪರಿಹಾರ ಆಗತ್ತೆ ಅನ್ನೋ ರೂಢಿ ಇದೆ. ಸೊ ಇಲ್ಲಿರೋ ಅರ್ಚಕರ ಹತ್ರನೇ ನಾನು ಮಾತಾಡ್ಸಿದ್ದೀನಿ. ಸೊ ಕೇಳೋಣ ಬನ್ನಿ ಅವ್ರು ಏನು ಹೇಳ್ತಾರೆ ಅಂತೇಳ್ಬಿಟ್ಟು.
ಸೊ ನಾವು ಈ ದೇವಸ್ಥಾನಕ್ಕೆ ಹೋದಾಗ ಹೊಸದಾಗಿ ಜೀರ್ಣೋದ್ಧಾರ ಎಲ್ಲ ಮಾಡ್ತಾಯಿದ್ರು, ದೇವಸ್ಥಾನನ ಹೊಸದಾಗಿ ಕಟ್ಟೋದು ಅದೆಲ್ಲನೂ ಮಾಡ್ತಾಯಿದ್ರು. ಸೊ ಹಾಗೆ ನಾನು ವೀಡಿಯೋ ಕ್ಲಿಪ್ಪಿಂಗ್ ಎಲ್ಲ ತಗೊಂಡೆ. ಆ್ಯಂಡ್ ಈ ದೇವಸ್ಥಾನಕ್ಕೆ ಯಾಕೆ ಅಷ್ಟೊಂದು ಫೇಮಸ್, ಅಷ್ಟೊಂದು ಜನ ಬರ್ತಾರೆ ಆ್ಯಂಡ್ ಬರಬೇಕು ಅನ್ನೋದಾದರೆ ಇಲ್ಲಿನ ಕಲ್ಯಾಣಿಯಲ್ಲಿ ಸಿಗುವಂತಹ ನೀರು, ಈ ನೀರು ಆರ್ಟಿಫಿಷಿಯಲ್ ಅಲ್ಲ, ಆ ಕಾಲದಿಂದನೂ ಉದ್ಭವ ಆಗಿರುವಂಥದ್ದು. ಆ್ಯಂಡ್ ಈ ನೀರಿಂದನೇ ಈ ದೇವಸ್ಥಾನಕ್ಕೆ ಇಷ್ಟೊಂದು ಹೆಸರುವಾಸಿ ಅಂತಲೇ ಹೇಳ್ಬೋದು. ಇಲ್ಲಿರೋ ನೀರು ಸಿಕ್ ಸಿಗೋ ನೀರಿಂದ ಸ್ನಾನ ಮಾಡೋದಾಗಲಿ, ಇಲ್ಲ ನಮ್ಮ ದೇಹಕ್ಕೆ ತಗೊಳ್ಳೋದಾಗಲಿ ಮಾಡೋದ್ರಿಂದ ನಮ್ಮಲ್ಲಿರೋ ಆ ಅನಾರೋಗ್ಯ ಎಲ್ಲ ವಾಸಿ ಆಗತ್ತೆ ಅನ್ನೋದಿದೆ ಇಲ್ಲಿ. ಸೊ ಅದೇನು ನೀರು ಎಲ್ಲಿ ಸಿಗುತ್ತೆ ಅನ್ನೋದು ತೋರಿಸ್ತೀನಿ ಬನ್ನಿ. ನಾನು ಹೇಳಿದ್ನಲ್ಲ, ಈ ದೇವಸ್ಥಾನನ ಮತ್ತೆ ಕಟ್ತಾ ಇದ್ದಾರೆ ನೀಟಾಗಿ. ಸೊ ಆ ಕಾರಣಕ್ಕೆ ನಾವು ಕಟ್ಟೋ ಟೈಮ್ ಟೈಮಲ್ಲಿ ಹೋಗಿದ್ದಿದ್ದು. ಆಲ್ಮೋಸ್ಟ್ ಇವಾಗ ಒನ್ ಇಯರ್ ಆಯಿತು ಅಂತ ಅನ್ಕೋ, ಒನ್ ಇಯರ್ ಇನ್ನೂ ಆಗಿಲ್ಲ, ಒಂದು ಏಯ್ಟ್ ಮಂತ್ಸ್ ಆಯಿತು ಅಂತ ಅನ್ಕೋತೀನಿ. ಸೊ ಇವಾಗೆಲ್ಲ ಮುಗ್ದಿರುತ್ತೆ ಅಂತ ಅನ್ಕೋತೀನಿ. ಆ್ಯಟ್ ಪ್ರೆಸೆಂಟ್ ಯಾವ ಥರ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ದೇವಸ್ಥಾನ ಪಕ್ಕದಲ್ಲೇ ಇರುವಂತಹ ಕಲ್ಯಾಣಿ ಇದು. ಸೊ ಕಲ್ಯಾಣಿನಲ್ಲಿ ನಡ್ಕೊಂಡು ಹೋದರೆ ಸೆಂಟರಲ್ಲಿ ನೀಲಕಂಠೇಶ್ವರ ದೇವಸ್ಥಾನ ಇದೆ, ಚಿಕ್ಕದೊಂದು ಗುಡಿ. ಈ ಗುಡಿ ಹಿಂದೆನೇ ಇರುವಂತಹ ಬಾವಿ, ಆ ಬಾವಿನಲ್ಲೇ ನಮ್ಗೆ ನೀರು ಸಿಗೋದು. ಸೊ ಆ ನೀರಲ್ಲಿ ಸ್ನಾನ ಮಾಡೋದಾಗಲಿ, ಇಲ್ಲ ನಮ್ಮ ದೇಹಕ್ಕೆ ತಗೊಳ್ಳೋದಾಗಲಿ ಮಾಡೋದ್ರಿಂದ ನಮಗೇನೇ ಸಮಸ್ಯೆ ಇದ್ರೂ ನಿವಾರಣೆ ಆಗತ್ತೆ ಅನ್ನೋದು ಹೇಳ್ತಾರೆ ಇಲ್ಲಿ. ಸೊ ತೋರಿಸ್ತೀನಿ ಬನ್ನಿ. ನಾನು ಹೇಳಿದ್ನಲ್ಲ, ಕಲ್ಯಾಣಿ ಮಧ್ಯದಲ್ಲಿ ನೀಲಕಂಠೇಶ್ವರ ದೇವಸ್ಥಾನ ಇದೆ ಅಂತ ಹೇಳ್ಬಿಟ್ಟು. ಸೊ ಅದೇ ಈ ದೇವಸ್ಥಾನ. ಸೊ ಸುತ್ತು ನೋಡ್ತಿದ್ದೀರಾ ಯಾವ ಥರ ಇದೆ ಕಲ್ಯಾಣಿ ಅಂತ ಹೇಳ್ಬಿಟ್ಟು. ಸೊ ಈ ನೀಲಕಂಠೇಶ್ವರ ದೇವಸ್ಥಾನದ ಹಿಂದೆನೇ ಇರುವಂತಹ ಬಾವಿ ಇದುವರೆಗೂ ಯಾವತ್ತೂ ನೀರು ಇಲ್ಲದೆ ಇರೋ ಥರ ಆಗಿಲ್ವಂತೆ ಆ ಬಾವಿಲಿ. ಸೊ ಇಲ್ಲಿ ನಾವು ನೀರು ಎತ್ಕೋತಾ ಇದ್ದೀವಲ್ಲ, ಸೊ ಅದೇ ಈ ಬಾವಿ. ನಾವು ಹೋದಾಗ ತುಂಬಿತ್ತು. ಸೊ ಇಲ್ಲಿಂದ ನಾವು ಸಹ ಸ್ನಾನ ಎಲ್ಲ ಮಾಡೋದಕ್ಕಾಗಿಲ್ಲ, because unexpected ನಾವು ನಮಗೆ ಗೊತ್ತಾಗಿ ಆಮೇಲೆ ನಾವು ವಿಸಿಟ್ ಕೊಟ್ಟಿದ್ದು ಈ ದೇವಸ್ಥಾನಕ್ಕೆ. ಸೊ ಅದಕ್ಕೆ ನಮ್ಮ ಹತ್ರ ಇರೋ ವಾಟರ್ ಬಾಟಲಲ್ಲಿ ನಾವು ನೀರನ್ನ ತೊಗೊಂಡು ಬಂದ್ವಿ ಮನೆಗೆ. ಸೊ ಯಾರಾದರೂ ಈ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋದಾದರೆ ನಿಯರ್ ಬೈ ಸೌದಡ್ಕಾಗೆ ನಾವೆಲ್ಲರೂ ಹೋಗೇ ಹೋಗ್ತೀವಿ, Dharmasthalಕ್ಕೆ ಹೋಗಿದ್ದೀವಿ ಅನ್ನೋದಾದರೆ. ಸೊ ಹಾಗೆ ಒಮ್ಮೆ ವಿಸಿಟ್ ಮಾಡ್ಕೊಂಬನ್ನಿ. ಅಟ್ಲೀಸ್ಟ್ ವಿಸಿಟ್ ಕೊಟ್ಟಂಗೂ ಆಗುತ್ತೆ ಆ್ಯಂಡ್ ಇಲ್ಲಿಂದ ಬಗ್ಗೆ ತಿಳ್ಕೊಳ್ಳೋ ಥರನೂ ಆಗುತ್ತೆ ಆ್ಯಂಡ್ ಹಿಸ್ಟಾರಿಕಲ್ ಟೆಂಪಲ್ ಬೇರೆ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.